Hi hello friends, welcome to my YouTube channel. ಏನಪ್ಪ ಅಂದರೆ ನಮ್ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಯಾವ ರೀತಿ ಇತ್ತು, ಯಾವ ರೀತಿ ಮಾಡಿದೆವು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ತಿದ್ದೀನಿ, ನೋಡೋಣ ಬನ್ನಿ. ಹಾಗೆ ನಮ್ಮ ಪುಟ್ಟಿ ಬರ್ತೀನಿ ಅಂತ ಹೇಳಿದಲ್ಲ, ಅವಳನ್ನು ಪಿಕಪ್ ಮಾಡೋಕ್ಕೆ ಸಾಗರ ಹೋಗ್ತಿದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಈ ದಿನ.
ಸದ್ಯ ನೀನು ಚೆನ್ನ ಚೆನ್ನಾಗಿರೋ ಫೋಟೋನೇ ತೆಗಿಯಲ್ಲ, ಡಬ್ಬ ಡಬ್ಬ ತೆಗಿ.
ಸರಿ, ಫೋಟೋ ತೆಗಿತೇನೆ ನೋಡಿ ಇಲ್ಲಿದೆ.
ಬೇಡ, ಸುಮ್ನಿರು.
ಫೋಟೋ ತೆಗಿತೀನಿ, ಫೋಟೋ ತೆಗಿತೀನಿ ಹೇಳು ಒಂದು ನಿಮಿಷ.
ಬೇಡ.
ಅಪ್ಲೋಡ್ ಮಾಡ್ತೀನಿ. ಚೆನ್ನಾಗಿ ಚೆನ್ನಾಗಿ ಫೋಟೋ ಅಂದಲ್ಲ ನಿಂಗೆ.
ಬೇಡ. ಇಂದ ಮಲ್ಗಿ.
ಮಂಗ್ ತಿನ್ನಂಗೆ ತಿನ್ನೋದು ಮಂಗ, ಮಂಗ್ ತಿನ್ನಂಗೆ ತಿನ್ನೋದು ಮಗ. ವೇದ, ನಿಂಗೆ ಮಂಗ ಅಂತ ನೋಡಿಲ್ಲ.
ಅವನು ಮಂಗ ಬೇಸ್.
ವಿಡಿಯೋ ಮಾಡ್ತ ತೆಗಿಯಲೆ.
ಏನ್ ತೆಗಿತಾರೆ? ವಿಡಿಯೋ ಮಾಡ್ತಾ ಇದೀನಿ ಅನ್ನಲ್ಲ, ಹಂಗೆ ವಿಡಿಯೋ ಮಾಡ್ತಾ ಇದೀನಿ ಸುಮ್ಮನೆ ಚೆನ್ನಾಗಿದೆ ಅಂತ.
ಹೋಗ್ಲಿಕ್ಕೆ ಅಂತ ಹಾಕ್ಬಿಟ್ಟಿಂಗ ನೀವು.
ಏನು ಡ್ಯೂಡ್, what dude? ಹಿಡಿಯಲ್ಲ ದರ್ಶನ ಹಂಗೆ.
ಮಗ ತೆಗಿಯಲೆ.
ಏಯ್ ಹಿಡಿಯಾ, ಮಸ್ತ್ ಆಗತ್ತೆ ಗಾಡಿ ಹಂಗೆ. ಹಿಡಿಯಲೇ, ನನ್ಗಷ್ಟು ಹಿಡಿದೆ ಹಿಂಗ್ ಮುಂದೆ ಹಿಡಿಯಾ, ಎಲ್ಲರೂ ಬರುತ್ತೆ, ಎಲ್ಲರೂ ಬರ್ತಾರೆ.
ಅಯ್ಯೋ, ಇಲ್ಲ ಇಲ್ಲ, ನಾ ಬರೋದು ಬೇಡ ಅದ್ರಲ್ಲಿ. ಅವಳು ಬರಕಲ್ಲ ಕಣ.
ಅವಳು ಬ ಪುಟ್ಟಿನೂ ಬಂತು. ಮಂಗಿನ ಇದೆಯಲ್ಲ ನೀನು, ಅದೇ ಬೋಲ್ ಬಿದೋಗತ್ತೆ ಈಗ, ಅದು ಬೋಲ್ ಬಿದೋಗತ್ತೆ ಈಗ, ಅದು ಬಿದ್ದಾರತ್ತೆ ಇವಾಗ ಹೇಳಿದೆ.
ಇಲ್ಲೇ ಕಾಡ್ದೆ ತೋಡ. ಸರಿ, ಆಗಲ್ಲ ಇಡು.
ಬೇಕಾದ್ರೆ ನೀನ್ ಹಿಡ್ಕ, ನಾ ಮಾಡ್ತೀನಿ.
ನಾನು ಹಿಡಿ, ನೀರು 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 ನೀ ಮಾಡಿ, ನೀ ಮಾಡು, ಮಾಡು ಹಂಗೆ ಮಾಡು, ಅಡ್ಡ ಅಡ್ಡ ಮಾಡು, ಅಡ್ಡ ಮಾಡು.
ನಾ ಮಾಡ್ತೀನಿ.
ಸಾಕು, ಇದು ಸಾಕಾಗಲ್ಲ ಅನ್ಸುತ್ತೆ.
ತಡಿ, ಈ ಕಡೆಯಿಂದ ಚೆನ್ನ.
ಗಿಡನ ಹಾಕಿ ಬಂದಿಲ್ಲ.
ತಿರ್ಗಾ ತಿರ್ಗಾ ದರ್ಶನ.
ಹಾಗೆ ಮಕ್ಕಳು
ಕಿಚ್ಚೆ ಕಿಚ್ಚೆ.
ನನ್ನ ಮಕ್ಕ ತೆಗಿಬಾರ್ದು, ಈ ಮಕ್ಕಳು ಗೊತ್ತ ಹೇಗೆ?
ಇದಕ್ಕೂ ಇದಕ್ಕೆ ಇನ್ನೂ ಸ್ವಲ್ಪ ಬೇಕಿದು, ಇದು ನಿಲ್ಲೋದಿಲ್ಲ. ವೈ ಇದಾದ್ರೆ ಅಲ್ಲಿ. ಹಾಯ್ ಹೇಳು, ಹಾಯ್ ಹೇಳು. ಏ ಚಕ್ಲಿ ತಿನ್ನಕ್ ಬಂದಿದೆ.
ನೀನ್ ಕಪ್ಪಿ.
ನಾನು ಕಪ್ಪಿ ಅಂದಿಲ್ಲ, ಚಕ್ಲಿ ತಿನ್ನಕ್ ಬಂದಿದೀಯ ಅಂತ ಹೇಳಿದ್ದೆ ನಾನು.
ಶಬಾಷ್ ಶಬಾಷ್ ಜಯರಾಜ್ ಅವರೇ, ಶಬಾಷ್.
ಅರ್ಧ ಹೊಡಿಬೇಡ,
ಆ ಚಕ್ಲಿ ಆಯಿಲ್ ಹಚ್ಚ ಕುಂತಾಳು.
ಹೊಡ್ಸ್ಕ ನಾ ಹೊಡೆದ್ರೆ ಬರ್ತಾರ.
ವಿಡಿಯೋ ಮಾಡ್ತಾ ಇದೀನಿ, ಡಿಸ್ಟರ್ಬ್ ಮಾಡ್ಬೇಡ. ನಾನು ನೋಡಿದೆ, ಎಲ್ಲಿ ನೋಡಿದೆ?
ನಾಳೆಗೆ ಎಲ್ಲ ಬೇಕಾದಂತಹ ಎಲ್ಲ ಐಟಮ್ಸ್ಗಳು ರೆಡಿ ಮಾಡ್ತಿದ್ದಾರೆ, ಹೋಳಿಗೆ ಮಾಡ್ತಿದ್ದಾರೆ ಎಲ್ಲ ಸೇರಿ.
ಒಂದ್ ಬಾಂಡ್ಲಿ ಬಿಳಿ ತೆಗ್ದೇನೆ.
ಇನ್ಸ್ಟಾಗ್ರಾಮು ಇವನೇ ಮಾಡ್ತಾ ಇರ್ತಾನೆ.
ಎಂತ ಮಾಡ್ದಿಲ್ಲ, ಏನು ವಿಡಿಯೋ ಮಾಡ್ಕಿತ ಇದೀನಿ ಅಷ್ಟೇ. ಅದೇನು ಆಗ್ತಾನೆ.
ಬಂದಿದೆ ಮಾತಾಡ್ಬೇಕಲ್ಲ.
ಒಂದು ಸಾಂಗ್ ಹೇಳ, ಒಂದು ಸಾಂಗ್ ಹೇಳ. ಚೆನ್ನಾಗಿ ಸಿಂಗರ್ ಆಗಿ ಸಿಂಗರ್ ಮಾಡ್ತೀನಿ ಹೇಳು. ಹೇಳ್ತಿಲ್ಲ ಈಗ ವಿಡಿಯೋ ಮಾಡ್ತೀನಿ, ಒಂದು ಸಾಂಗ್ ಹೇಳು.
ನಿಮ್ದು ಆಯ್ತಲ್ಲ ಇಲ್ಲಿ.
ಆ
ಫೋನ್ ಮಾಡೋದು ರವಿ.
ಮಂಗ ಅಂತ ಇದು ನಾವು ಮಾಡ್ತೇ ಅನ್ಕೊಂಬಿಟ್ಟು.
ರವಿನಾ
ನಾನು ನೋಡಿದ್ರೆ ಹೆದರ್ತೀಯ.
ಆ ನೀನು ಹಂಗಲ್ಲ, ನಾವು ಹೊಡ್ದೆ ಅನ್ಕೊಂಬಿಟ್ಟೆ ನಾನು.
ಅದು ಅದು ಇದು ಮಾಡ್ತಾನೆ
ಎಲ್ಲ ಫೋಟೋ ಬರ್ತಾ ಇದಾವ ರೋಡಾಗೆ. ಹಕ್ಕಿ ಪಿಕ್ಕಿ ಅವ ನೋಡಿ ಇವ,
ಅಕ್ಕಿ ಪಿಕ್ಕಿ ಪಕ್ಕ.
ಹಕ್ಕಿ ಪಿಕ್ಕಿ ಗ್ಯಾಂಗ್ ಅವ.
ಈಗ ಯೂಟ್ಯೂಬ್ ಯೂಟ್ಯೂಬ್ ಹಾಕ್ಬಿಟ್ರೆ ಮತ್ತೆ
ಯೂಟ್ಯೂಬಿಗೆ ಹಾಕೋದಿದ್ನ
ಹ್ಯಾಕ್ ಮಾಡೋದು ನೋಡಿದ್ಯಾ ಯೂಟ್ಯೂಬ್ ಚಾನಲ್?
ಆಗಲ್ಲ.
ಮಾಡ
ಆಗದಿದೆ ಮತ್ತ
ಮೀಟರ್ ಇದ್ರೆ ಹ್ಯಾಕ್ ಮಾಡು. ಯೂಟ್ಯೂಬ್ ಚಾನಲ್ ಹ್ಯಾಕ್ ಮಾಡ್ತಾನಂತೆ, ನೋಡಕ್ಕೆ ಮಾಡ್ತಾನಂತೆ, ನೋಡ್ತೀನಿ ಮಾಡು. ನಮ್ಮ ಮನೆಯ ಲಕ್ಷ್ಮಿ ಮಂಟಪದ ಕ್ಲೀನಿಂಗು
ಆಗಲ್ಲ, ನಿಂದೆ ಕೊಟ್ಟಿನವ.
ಆಗಿದೆ ಇವಾಗ.
ಏ ಆ ಬಣ್ಣದ ಡಬ್ಬ ಎಂತದ?
ಈಗ ಅವ್ನು ಹೊಡ್ಕೊಂಡು ಒಡೆದು ಹಿಡಿತಿ ಕಣೆ, ಹೇಳ ಸ್ವಲ್ಪ.
ಎಂತದ?
ನಮ್ಮ ಚಿಲ್ಟು ಇಷ್ಟಾಗಿದೆ, ಉಳಿದಿದ್ದು ನಾಳೆ ತೋರಿಸ್ತೀನಿ ಡೆಕೋರೇಷನ್.
ಇದೇ ಕಾಲಲ್ಲಿ ಚಂದ ಒದೆ ಬೀಳ್ತವೆ. ಕೆಲಸ ಮಾಡ ಅಂದ್ರೆ ಬರೀ ವಿಡಿಯೋ ಮಾಡ್ತೀನಿ ಅಂತಾನೆ.
ಯಾರು ನನ್ನಷ್ಟು ಕೆಲಸ ಮಾಡಿದ್ಯಾ ನೀನು?
ತೋರ್ಸ್ತಿ ಮಾಡಿರೋ ಕೆಲಸ.
ಇದೇ ಯಾರು ಯಾರು ಮಾಡಿದ್ದು?
ಹಲೋ, ನಾವು ಹೇಳಿದ್ದು, ಹೆಲ್ಪ್ ಮಾಡಿದ್ ನಾವು.
ಓ ಡೆಕೋರೇಷನ್ ಹೆಲ್ಪ್ ಮಾಡಿದ್ ನೀವಾಗಿರ್ಬೋದು, ಆದರೆ ನೋ ಇರ್ಲಿ ಬಿಡ.
ಹಲೋ, ಐಡಿಯಾ ಕೊಟ್ಟಿರೋದ್ ನಾವೇ.
ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿದ್ರೆ ಮೈಂಡ್ ಫ್ರೀ ಇರುತ್ತೆ. ಅದಕ್ಕೆ ಒಂದು ಕಪ್ ಟೀ ಕುಡ್ಕೊಂಡು ನೆಕ್ಸ್ಟ್ ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ ಇಷ್ಟಾಗಿದೆ ಕೆಲಸ, ಇನ್ನೂ ಕೆಲಸ ಇದೆ. ಲಕ್ಷ್ಮೀ ತಂದು ಕುಂಡ್ರಿಸಿದ ಮೇಲೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಅದು ಆಮೇಲೆ ಫೈನಲ್ ತೋರಿಸ್ತೀನಿ. ನೋಡೋಣ ನೆಕ್ಸ್ಟ್ ಏನು ಮಾಡೋದು ಅಂತ. ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ನಿಂತ್ಕೊಂಡವ್ರೆ. ಇವಾಗ ನಾನು ಅಲ್ಲಿ ಹೋಗಿ ಜಾಯ್ನ್ ಆಗಬೇಕು. ಒಂದು ಕಪ್ ಟೀ ಕುಡ್ಕೊಂಡು ನೆಕ್ಸ್ಟ್ ಜಾಯ್ನ್ ಆಗ್ತೀನಿ.
ಇದು ಕಾಣಕಲ್ಲಲ್ಲ.
ಕಾಣೋದಿಲ್ಲ.
ಗಂಧ
ಗಂಧ ಈಚೆಗೆ ಇದ್ ಮಾಡೋದು.
ಗಂಧನ ಇಡ್ಬೇಕು, ಕೆನ್ನೆ ಗಿಡಲ್ಲ.
ಹ್ಮ್ ಅವು ಬಾಳೆಲೆ ತರ್ತಂತ ಹಾಕಿ.
ಇಡ್ಬೇಕು. ಇದು ಕರ್ಪೂರ ಕೊಯ್ಬೇಕಲ್ಲ.
ಕರ್ಪೂರ ಇದು ಮಾಡೋದು.
ನೋಡಿ, ದೀಪ ತರ್ಲಲ್ಲ.
ಹಿಡ್ಕೊ ಹಚ್ಚೋ ಮಂತಾಗ ಬಂದಿತ್ತು.
ಬೆಳಗ್ಗೆ ಜಾವ ನಾಲ್ಕೂವರೆ ಐದು ಗಂಟೆ ಇವಾಗ. ಇಷ್ಟೊತ್ತಿಗಂದರೆ ಮುಹೂರ್ತ ಇಲ್ಲ ಬೇರೆ ಟೈಮು, ಈ ಟೈಮಲ್ಲಿ ಮುಹೂರ್ತ ಇದೆ ಅಂತ ಇವಾಗಲೇ ತರ್ತಿದ್ದಾರೆ ಲಕ್ಷ್ಮಿನ.
ದೀಪ ಹಚ್ಚೋದು
ಗಾಳಿ ಅನ್ಸುತ್ತೆ.
ಗಾಳಿ ಏನು ಹಾಕಲ್ತ. ಹ್ಞೂ ಹ್ಞೂ ಹ್ಞೂ
ಗಾಳಿಯಲ್ಲಿ ಐತೆ, ಗಾಳಿನೇ ಅಲ್ಲ.
ಹಚ್ಚು ದೀಪ, ಗೊತ್ತಾಗುತ್ತೆ.
ಇಲ್ಲಿ ಎಲೆ
ಹ್ಮ್ ಎಲ್ಲ ಇದ್ವಲ್ಲ.
ಎಲೆ ಅಲ್ಲಿ ಅದಕ್ಕೆ ಹಾಕಿನ ಐದು ಐದು ಎಲೆಲ್ಲ ಹಿಂಗೆ ಹಿಂಗೆ ಇಳಿಸಿ ಇಳಿಸಿ ಇಟ್ಟ ಬಿಟ್ಟು ನಾ ದೀಪ ತಗೋತೀನಿ.
ಹರಿವಾಣ ಕರೆಕ್ಟ್ ಐತದ ಅದಕ್ಕೆ.
ಹ್ಞೂ ಉಳ್ಳಕಲ್ಲ ಅದು ಇದು ಐದಲ್ಲಿ ಇಟ್ಟಿರ್ತಕ್ಕ. ಹ್ಞೂ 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 ಎದ್ರಿ ಮಕ ಮಾಡಿ
ಮಕ ಎದುರು ಹಿಡ್ಕ.
ಸರ್
ಇದೆ ಕೊಡ ತಗೋಬಕ್ಕ ಅಕ್ಕಿ ಬಂದು ತಗೋ.
ಬಿತ್ತು.
ಏಲಕ್ಕಿ ಉಂಡೆ ಎದಕ್ಕೆ ತೆಗಿತಾರ?
ಬಲಗಾಲಿಟ್ಟೋಗೆ,
ಆ
ಹೌದು,
ಬಲಗಾಲಿಟ್ಟೋಗ ಒಳಗೆ ರಂಗೋಲಿ. ವಾ, ಬಲಗಾಲಿಟ್ಬಿಟ್ಟೆ.
ನೋಡು, ಇಲ್ಲ ಇಲ್ಲವಾ?
ಹ್ಞೂ
ಇದು ಹರವಣ ತೆಗ್ದಿಡ್ಬೇಕು ಅನ್ಸುತ್ತೆ ಅವ್ವ. ಅಲ್ಲ, ಹರಿವಾಣ ತೆಗ್ದಿಡ್ದ, ಹರಿವಾಣದಲ್ಲೇ ಇಡ್ಲಾ? ಹಾ.
ಈಗ ಬಿಡು, ಐತಿ ರೊಕ್ಕ. ಮಕ ಮಕ ಎದುರು.
ಈ ಕಡೆ ತಿರ್ಸು ಕ್ಲೀನಾಗಿ. ಹಿಂಗೆ ಅದನ್ನು ಫುಲ್ ತಿರ್ಸ್ಬೇಡ, ಅದನ್ನು ತಿರ್ಸ್ಬೇಡ, ಎತ್ತು ತಿರ್ಸು, ಇಲ್ಲ ಪೇಪರ್ ಅಡ್ಡ.
ನೋಡು ನೋಡು, ಓಕೆನಾ? ಓಯ್.
ಇನ್ನೊಂದು ಸ್ವಲ್ಪ
ಕಟ್ಟಿ ಆಗ್ಬೇಕು ಅವನು ದೊಡ್ಡವನಿಗೆ ಅಲ್ಲ ಇವನ್ಗೆ.
ನೀ ಅಲ್ಲಾಡ್ಬೇಡ.
ನೀನು ಇದು ಮಾಡಲ್ಲ ತಡಿ.
ಈಗ ತಕ್ಕೋಬೇಕಲ್ಲ.
ಎರಡು ತುಂಡು ಮಾಡಿ ಆಚೆ ಒಂದು ಈಚೆ ಒಂದು ಇಟ್ಟು ಗೂಟ ಹೋಗುದು, ಒಂದು ಅಡ್ಡ ಇನ್ನೊಂದು ದಾರ ಕಟ್ಟಿ ಹೂವು ಅದ್ರ ಮೇಲೆ.
ಬಳೆ ಹಾಕಿ ಹೇಳ್ರಿ. ಅಪ್ಪಿ ಕೈ ಬರಕಲ್ಲ, ದೊಡ್ಡ ಸೈಜ್ ಏನಲ್ಲ ಗೊತ್ತೈತಿ.
ಸಣ್ಣ ಬೆಳೆದು ಹೋಗ್ತಾವ.
ನೀ ಸಣ್ಣ ಕೈ.
ಫೈನಲ್ ಆಗಿ ನಮ್ಮನೆಗೆ ತಂದಿರತಕ್ಕಂಥ ಮಹಾಲಕ್ಷ್ಮಿನ ಈ ರೀತಿಯಾಗಿ ಡೆಕೋರೇಟ್ ಮಾಡಿದ್ವು. ಇದು ಫೈನಲ್ ವ್ಯೂ. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.